ನಮಸ್ಕಾರ ಸ್ನೇಹಿತರೆ, ನೀವು ವೀಕ್ಷಿಸುತ್ತಿರುವುದು ನಮ್ಮ ಮನಸ್ಸು ಮತ್ತು ಸಂಬಂಧಗಳ ಬಗ್ಗೆ ಆಳವಾದ ವಿಚಾರಗಳ ಚಾನಲ್. ಇಂದಿನ ವಿಡಿಯೋದಲ್ಲಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸುತ್ತೇವೆ. ಲೇಡೀಸ್ ವಯಾಗ್ರ ಟ್ಯಾಬ್ಲೆಟ್ ತಗೊಂಡಾಗ ಏನಾಗುತ್ತೆ ಮತ್ತು ಸಂಬಂಧದ ಸಮಯದಲ್ಲಿ ಕೆಲವರು ಎದುರಿಸುವ ವೈಯಕ್ತಿಕ ಸಮಸ್ಯೆಗಳ ಬಗ್ಗೆ ಚರ್ಚಿಸುತ್ತೇವೆ. ಈ ವಿಚಾರಗಳನ್ನು ವಿಜ್ಞಾನಾತ್ಮಕ ಮತ್ತು ಸಂವೇದನಾಶೀಲತೆ ತಿಳಿದುಕೊಳ್ಳೋಣ. ಆದ್ದರಿಂದ ವಿಡಿಯೋ ಕೊನೆಯವರೆಗೂ ವೀಕ್ಷಿಸಿ. ಒಂದು. ವಯಾಗ್ರ ಟ್ಯಾಬ್ಲೆಟ್ ಲೇಡೀಸ್ ತಗೊಂಡರೆ ಏನಾಗುತ್ತೆ? ವಯಾಗ್ರ ಟ್ಯಾಬ್ಲೆಟ್ಗಳು ಮುಖ್ಯವಾಗಿ ಪುರುಷರ ಶಿಶ್ನದ ರಕ್ತ ಪ್ರವಾಹ ಹೆಚ್ಚಿಸಲು ಉಪಯೋಗಿಸಲಾಗುತ್ತವೆ. ಮಹಿಳೆಯರಿಗೆ ಇದು ಸಾಮಾನ್ಯವಾಗಿ ಪ್ರಭಾವಿ ಆಗುವುದಿಲ್ಲ, ಏಕೆಂದರೆ ಮಹಿಳೆಯ ಶಾರೀರಿಕ ಮತ್ತು ಮನಸ್ಸು ಸಂಬಂಧಿತ ದೇಹದ ಭಾಗಗಳು ವಿಭಿನ್ನವಾಗಿರುತ್ತವೆ. ಮಹಿಳೆಯರಿಗೆ ಬೆಳ್ಳುಳ್ಳಿ ಅಥವಾ ಹಾರ್ಮೋನ್ ಸಂಬಂಧಿತ ಚಿಕಿತ್ಸೆ ಅಗತ್ಯವಿರಬಹುದು. ವಯಾಗ್ರವನ್ನು ವೈದ್ಯರ ಸಲಹೆ ಇಲ್ಲದೆ ಸೇವಿಸಬಾರದು, ಏಕೆಂದರೆ ಇದು ಪಾರ್ಶ್ವ ಪ್ರಭಾವಗಳನ್ನು ಉಂಟುಮಾಡಬಹುದು. ಎರಡು. ಯೋನಿಯನ್ನು ನಾಲಿಗೆಯಿಂದ ಹತ್ತು ನಿಮಿಷ ನೆಕ್ಕಿದಾಗ ಸಾಕು ಆಗುತ್ತಿಲ್ಲ ಅಂತ ತಳ್ಳಿಬಿಡುತ್ತಾರೆ. ಶಿಶ್ನ ಹಾಕೋಕೆ ಬಿಡಲ್ಲ ಯಾಕೆ? ಈ ಸಮಸ್ಯೆಯ ಪ್ರಮುಖ ಕಾರಣ ಹೊಳೆವಿಕೆಯಾಗಿರಬಹುದು. ಲೈಂಗಿಕ ಕ್ರಿಯೆಯಲ್ಲಿ ಭಾಗಿಯಾದಾಗ ಮಹಿಳೆಯರು ಶಾರೀರಿಕ ಮತ್ತು ಮಾನಸಿಕವಾಗಿ ಪೂರ್ಣ ತೃಪ್ತಿಯಾಗಬೇಕು. ನೀವು ನಿಮ್ಮ ಸಂಗಾತಿಯೊಂದಿಗೆ ಮಾತನಾಡಿ, ಅವರ ಆಸೆಯಾಕಾಂಕ್ಷೆಗಳನ್ನು ಕೇಳಿ, ಅವರ ಅನುಕೂಲತೆಗಳಿಗೆ ಪ್ರಾಮುಖ್ಯತೆಯನ್ನು ಕೊಡಿ. ಹಾಗೆಯೇ ಅವರು ಭಯಭೀತರಾಗುವ ಅಥವಾ ನೋವಿನಿಂದ ಬಳಲುವ ಸಾಧ್ಯತೆಗಳನ್ನು ಪರಿಗಣಿಸಿ. ಮಹಿಳೆಯರು ಶಿಸ್ತು, ಭರವಸೆ ಮತ್ತು ಮಾನಸಿಕ ತೃಪ್ತಿಯನ್ನು ಬಯಸುತ್ತಾರೆ. ಅವಳನ್ನು ನಿಭಾಯಿಸಲು ಸಮಯ ಕೊಡಿ ಮತ್ತು ಸಮರ್ಪಕವಾಗಿ ಮಾತನಾಡಿ. ಗಮನ: ಲೈಂಗಿಕ ಸಮಸ್ಯೆಗಳಿಗೆ ನೀವು ವೈದ್ಯರ ಸಲಹೆಯನ್ನು ಪಡೆಯುವುದು ಉತ್ತಮ, ಏಕೆಂದರೆ ಪ್ರತಿಯೊಬ್ಬರ ಶರೀರ ಮತ್ತು ಮನಸ್ಸು ವಿಭಿನ್ನವಾಗಿದೆ. ಸ್ನೇಹಿತರೆ, ಈ ವಿಷಯವು ನಿಮಗೆ ಉಪಯುಕ್ತವಾಗಿದೆ ಎಂಬ ನಂಬಿಕೆ ಇದೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಮುಂಚಿನ ವಿಡಿಯೋಗಳನ್ನು ನೋಡಿ, ಹೊಸ ವಿಷಯಗಳಿಗಾಗಿ ಬೆಲ್ ಐಕಾನ್ ಒತ್ತಿ. ನಿಮಗೆ ಇಂತಹ ಪ್ರಶ್ನೆಗಳಿದ್ದರೆ ನಮ್ಮೊಂದಿಗೆ ಹಂಚಿಕೊಳ್ಳಿ, ನಾವು ಉತ್ತರಿಸುವೆವು. ನಿಮ್ಮ ದಿನ ಸುಂದರವಾಗಿರಲಿ. ಧನ್ಯವಾದಗಳು.